ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣ, ಡಾಕ್ಟರ್ ಎಚ್ ರಾಮಚಂದ್ರ ಸ್ವಾಮಿ. ಉತ್ತರಕಾಂಡ. ಧರ್ಮನಿಷ್ಠನಾದ ರಾಮನ ಪ್ರಶ್ನೆಯನ್ನು ಕೇಳಿದ ಆ ಪುರುಷನು ತಲೆ ಕೆಳಗಾಗಿರುವಂತೆಯೇ, ನಾನು ಶಂಭೂಕನೆಂಬ ಶೂದ್ರನು, ಸಶರೀರ ದೇವತ್ವವನ್ನು ಬಯಸುತ್ತಿದ್ದೇನೆ, ನಾನು ಸುಳ್ಳು ಹೇಳುತ್ತಿಲ್ಲ ಎನ್ನುವಷ್ಟರಲ್ಲಿ ರಾಮನು ಖಡ್ಗದಿಂದ ಅವನ ತಲೆಯನ್ನು ಕತ್ತರಿಸಿಬಿಟ್ಟನು. ಆ ಶೂದ್ರನು ಹತನಾಗಲು ಇಂದ್ರಾದಿ ದೇವತೆಗಳು ಸಾಧು ಎಂದು ಹೊಗಳಿದರು. ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಪ್ರೀತರಾದ ದೇವತೆಗಳು, ದೇವಕಾರ್ಯವನ್ನು ಮಾಡಿರುವ ನೀನು ನಿನಗೆ ಬೇಕಾದ ವರವನ್ನು ಕೇಳಿಕೋ ಎನ್ನಲು ಶ್ರೀರಾಮನು, ಹಾಗಿದ್ದರೆ ಆ ಬಾಲಕನನ್ನು ಬದುಕಿಸಿರಿ, ಬ್ರಾಹ್ಮಣನಿಗೆ ನಾನು ಮಾತು ಕೊಟ್ಟಿದ್ದೇನೆ ಎಂದು ಕೋರಿದನು. ದೇವತೆಗಳು ಈ ಶೂದ್ರನು ಹತನಾದ ಕ್ಷಣದಲ್ಲಿಯೇ ಆ ಬಾಲಕನು ಬದುಕಿ ತನ್ನ ಬಂಧುಗಳನ್ನು ಕೂಡಿಕೊಂಡಿರುವನು. ಕಾಕುತ್ಸ್ಥ, ನಾವೀಗ ಅಗಸ್ತ್ಯಾಶ್ರಮಕ್ಕೆ ಹೋಗಲಿರುವೆವು, ಅಗಸ್ತ್ಯರನ್ನು ಸಂದರ್ಶಿಸಲು ನೀನೂ ಆಗಮಿಸು ಎನ್ನಲು ರಾಮನು ಹಾಗೆಯೇ ಆಗಲೆಂದು ಒಪ್ಪಿ ಪುಷ್ಪಕ ವಿಮಾನದಲ್ಲಿ ಅವರನ್ನು ಹಿಂಬಾಲಿಸಿದನು. ಅಗಸ್ತ್ಯರು ದೇವತೆಗಳನ್ನು ಸತ್ಕರಿಸಿ ಅವರೆಲ್ಲರೂ ದೇವಲೋಕಕ್ಕೆ ಹಿಂದಿರುಗಿದ ಮೇಲೆ ಶ್ರೀರಾಮನು ಪುಷ್ಪಕ ವಿಮಾನದಿಂದ ಇಳಿದು ಬಂದು ಅಗಸ್ತ್ಯರಿಗೆ ನಮಸ್ಕರಿಸಿ ಕುಳಿತುಕೊಂಡನು. ಅವನನ್ನು ಸತ್ಕರಿಸಿದ ಅಗಸ್ತ್ಯರು ಒಂದು ದಿವ್ಯವಾದ ಆಭರಣವನ್ನು ಕೊಟ್ಟರು. ಅದು ಅವರ ಬಳಿಗೆ ಬಂದ ಬಗೆ ಏನೆಂದು ರಾಮನು ಕೇಳಲು ಅಗಸ್ತ್ಯರು ಅದರ ಕಥೆಯನ್ನು ಹೇಳಿದರು. ಹಿಂದೆ ವಿಸ್ತಾರವಾದ ಅರಣ್ಯವೊಂದಿತ್ತು. ಅಲ್ಲಿ ಮೃಗಪಕ್ಷಿಗಳಾಗಲಿ ಮನುಷ್ಯರಾಗಲಿ ಇರಲಿಲ್ಲ. ಅದರ ಬಳಿಯಲ್ಲಿ ತಪಸ್ಸನ್ನು ಆಚರಿಸುತ್ತಿದ್ದ ನಾನು ಅದನ್ನು ಪೂರ್ಣವಾಗಿ ಒಂದು ಸಲ ನೋಡಬೇಕೆಂದು ಒಳಗೆ ಪ್ರವೇಶಿಸಿದೆ. ಆ ದಟ್ಟಡವಿಯ ನಡುವೆ ಒಂದು ದಿವ್ಯವಾದ ತಾವರೆ ಕೊಳವಿತ್ತು. ಅದರ ನೀರು ಶುಭ್ರವಾಗಿತ್ತು. ಹಂಸಾದಿ ಪಕ್ಷಿಗಳು ಇದ್ದವು. ಅದರ ಬಳಿ ಒಂದು ಪ್ರಾಚೀನವಾದ ದೊಡ್ಡ ಆಶ್ರಮವಿತ್ತು. ಆದರೆ ಅದರಲ್ಲಿ ಯಾರೂ ಇರಲಿಲ್ಲ. ಅಲ್ಲಿ ನಾನು ಒಂದು ರಾತ್ರಿಯನ್ನು ಕಳೆದು ಬೆಳಗ್ಗೆ ಪ್ರಾತರ್ವಿಧಿಗಳಿಗಾಗಿ ಕೊಳದ ಬಳಿಗೆ ಹೋದೆನು. ಅಲ್ಲಿ ಪುಷ್ಟವಾದ ಶವವೊಂದು ತೇಲುತ್ತಿತ್ತು. ನೋಡ ನೋಡುತ್ತಿರುವಂತೆಯೇ ದಿವ್ಯವಾದ ವಿಮಾನವೊಂದರಲ್ಲಿ ಅಪ್ಸರಸಿಯರ ಸಮೇತ ಬಂದಿಳಿದ ಸ್ವರ್ಗವಾಸಿಯೊಬ್ಬನು ಆ ಶವವನ್ನು ತಿನ್ನಲಾರಂಭಿಸಿದನು. ಯಥೇಷ್ಟವಾಗಿ ತಿಂದಾದ ಮೇಲೆ ಅವನು ವಿಮಾನವನ್ನು ಹತ್ತುವುದಕ್ಕಿಂತ ಮೊದಲು, ನೀನು ಯಾರು, ಏಕೆ ಇಂತಹ ನಿಂದ್ಯವಾದ ಆಹಾರವನ್ನು ತಿನ್ನುತ್ತಿರುವೆ ಎಂದು ಪ್ರಶ್ನಿಸಿದನು. ಅದಕ್ಕೆ ಅವನು, ಓ ಬ್ರಹ್ಮರ್ಷಿ, ಹಿಂದೆ ಸುದೇವನೆಂಬುವನು ವಿದರ್ಭದ ರಾಜನಾಗಿದ್ದನು. ಅವನಿಗೆ ಇಬ್ಬರು ಹೆಂಡಿರಲ್ಲಿ ಶ್ವೇತ, ಸುರಥ ಎಂಬ ಇಬ್ಬರು ಮಕ್ಕಳು. ತಂದೆ ಸ್ವರ್ಗಸ್ಥನಾಗಲು ಶ್ವೇತನಾದ ನನಗೆ ಪಟ್ಟಾಭಿಷೇಕವಾಯಿತು. ಧರ್ಮದಿಂದ ರಾಜ್ಯವಾಳಿಕೊಂಡಿದ್ದ ನನಗೆ ಒಮ್ಮೆ ನನ್ನ ಆಯುಸ್ಸು ಎಷ್ಟೆಂದು ತಿಳಿಯಿತು. ತಮ್ಮನಿಗೆ ರಾಜ್ಯವನ್ನು ವಹಿಸಿದ ನಾನು ಈ ಸರಸ್ಸಿನ ತೀರದಲ್ಲಿದ್ದು ದೀರ್ಘಕಾಲ ತಪಸ್ಸನ್ನಾಚರಿಸಿ ಬ್ರಹ್ಮಲೋಕವನ್ನು ಪಡೆದೆನು. ಬ್ರಹ್ಮಲೋಕದಲ್ಲಿಯೂ ನನಗೆ ಹಸಿವು ಬಾಯಾರಿಕೆಗಳು ತಪ್ಪಲಿಲ್ಲ. ಏಕೆಂದು ಬ್ರಹ್ಮನನ್ನು ಕೇಳಲು ಅವನು, ನೀನು ಯಾವ ಅತಿಥಿಗೂ ಏನನ್ನೂ ಕೊಡದೆ ಕೇವಲ ಮೈ ಬೆಳೆಸುತ್ತಾ ತಪಸ್ಸು ಮಾಡಿದೆ, ಆದ್ದರಿಂದ ಹೀಗಾಗಿದೆ. ನಿನಗೆ ನಿನ್ನ ಪೂರ್ವ ಶರೀರವೇ ಆಹಾರ. ನಿತ್ಯವೂ ಹೋಗಿ ಅದನ್ನು ತಿನ್ನು. ಮುಂದೊಮ್ಮೆ ಅಗಸ್ತ್ಯ ಮಹರ್ಷಿಯು ಅಲ್ಲಿಗೆ ಬಂದು ನಿನ್ನನ್ನು ಉದ್ಧರಿಸುವನು ಎಂದನು. ಅಂತೆಯೇ ನಾನು ಬಹಳ ವರ್ಷಗಳಿಂದ ಈ ಶವವನ್ನು ಭಕ್ಷಿಸುತ್ತಿರುವೆನು. ಈ ಶವವೂ ಕ್ಷೀಣಿಸಿಲ್ಲ, ನನ್ನ ಹಸಿವೂ ನೀಗಲಿಲ್ಲ. ಬ್ರಹ್ಮರ್ಷಿಗಳೇ, ಈ ಆಭರಣವನ್ನು ತೆಗೆದುಕೊಂಡು ನನ್ನನ್ನು ಈ ಕಷ್ಟದಿಂದ ಪಾರು ಮಾಡಿರಿ ಎಂದು ಬೇಡಿಕೊಳ್ಳಲು ನಾನು ಅದನ್ನು ಸ್ವೀಕರಿಸಿದೆನು. ಒಡನೆಯೇ ಆ ಶವವು ಅದೃಶ್ಯವಾಯಿತು. ಶ್ವೇತನು ಆನಂದದಿಂದ ನಲಿಯುತ್ತಾ ಸ್ವರ್ಗಕ್ಕೆ ಹೊರಟು ಹೋದನು. ಇದೇ ಆ ಆಭರಣದ ಕಥೆ ಎಂದರು. ಆಗ ಶ್ರೀರಾಮನು, ಭಗವನ್, ಆ ಅರಣ್ಯವು ಪಕ್ಷಿಗಳಿಗಲ್ಲದೆ ಶೂನ್ಯವಾದದ್ದು ಹೇಗೆ? ಶ್ವೇತನು ನಿರ್ಮಾನುಷವಾದ ಆ ಶೂನ್ಯಾರಣ್ಯವನ್ನೇಕೆ ತಪಸ್ಸಿಗೆ ಆರಿಸಿಕೊಂಡನು ಎಂದು ಪ್ರಶ್ನಿಸಲು ಅಗಸ್ತ್ಯರು, ಹಿಂದೆ ಕೃತಯುಗದಲ್ಲಿ ಧರ್ಮ ಪ್ರವರ್ತನೆಗಾಗಿ ದಂಡಧಾರಿಯಾಗಿದ್ದ ಮನುವಿಗೆ ಇಕ್ಷ್ವಾಕು ಎಂಬ ಪುತ್ರನಾದನು. ಅವನನ್ನು ರಾಜ್ಯದಲ್ಲಿ ಪ್ರತಿಷ್ಠಾಪಿಸಿ ದಂಡವಿಧಾನದಲ್ಲಿ ಯುಕ್ತವಾದ ಉಪದೇಶವನ್ನು ಕೊಟ್ಟು ತಾನು ಬ್ರಹ್ಮಲೋಕವನ್ನು ಐದಿದನು. ಇಕ್ಷ್ವಾಕುವಿಗೆ ನೂರು ಮಕ್ಕಳು. ವಿದ್ಯಾವಿಹೀನನೂ ಮೂರ್ಖನೂ ಆದ ಕೊನೆಯ ಮಗನಿಗೆ ದಂಡನೆಂದು ಹೆಸರಿಟ್ಟರು. ಅವನಿಗೆ ಯೋಗ್ಯವಾದ ದೇಶ ಯಾವುದೆಂದು ನಿರ್ಧರಿಸಲಾಗದೆ ವಿಂಧ್ಯ ಶೈವಲಗಳ ನಡುವಣ ಭೀಕರ ಪ್ರದೇಶವನ್ನು ಆಳಲು ಕೊಟ್ಟನು. ದಂಡನು ಆ ಪರ್ವತದ ಪಾರ್ಶ್ವದಲ್ಲಿ ಮಧುಮಂತವೆಂಬ ನಗರವನ್ನು ಕಟ್ಟಿ ಶುಕ್ರಾಚಾರ್ಯರನ್ನು ಪುರೋಹಿತನನ್ನಾಗಿಟ್ಟುಕೊಂಡು ಬಹುಕಾಲದವರೆಗೆ ರಾಜ್ಯವಾಳುತ್ತಿದ್ದನು. ಹೀಗಿರಲು ಒಂದು ದಿನ ದಂಡನು ವಸಂತ ಋತುವಿನಲ್ಲಿ ಶುಕ್ರಾಚಾರ್ಯರ ರಮಣೀಯವಾದ ಆಶ್ರಮಕ್ಕೆ ಹೋದಾಗ ಅಲ್ಲಿ ವಿಹರಿಸುತ್ತಿದ್ದ ಅವರ ಮಗಳಾದ ಅರಜೆಯನ್ನು ನೋಡಿದನು. ತನಗುಂಟಾದ ಮನ್ಮಥ ಬಾಧೆಯನ್ನು ಪರಿಹರಿಸಬೇಕೆಂದು ಅವಳನ್ನು ಬೇಡಲು ಅವಳು ತನ್ನ ತಂದೆಯೂ ನಿನ್ನ ಗುರುವೂ ಆದ ಶುಕ್ರಾಚಾರ್ಯರನ್ನು ಕೇಳು ಎಂದು ಹೇಳಿದಳು. ಉನ್ಮತ್ತನಾಗಿದ್ದ ಅವನು ಕೈಜೋಡಿಸಿಕೊಂಡು, ಮನೋಹರೇ, ನಿನಗಾಗಿ ನನ್ನ ಪ್ರಾಣವು ಹಾರಿ ಹೋಗುತ್ತಿದೆ, ನಾನು ತಡೆಯಲಾರೆ, ಪ್ರಸನ್ನಳಾಗು ಎಂದು ಬಲಾತ್ಕಾರದಿಂದ ಅವಳನ್ನು ಕೂಡಿಬಿಟ್ಟನು. ಹೊಸಿದಿದ್ದ ಶುಕ್ರಾಚಾರ್ಯರು ಶಿಷ್ಯರಿಂದ ವಿಷಯವನ್ನು ತಿಳಿದು ಆಶ್ರಮಕ್ಕೆ ಬಂದರು. ಮಗಳನ್ನು ನೋಡಿ ಅವರ ಕೋಪ ಉಕ್ಕಿತು. ಪಾಪಿಯಾದ ಆ ದಂಡನು ಇಂದಿಗೆ ಏಳು ರಾತ್ರಿಗಳೊಳಗೆ ಪರಿವಾರ ಸಮೇತನಾಗಿ ಸಾಯಲಿ. ಅವನ ರಾಜ್ಯದಲ್ಲಿ ಇಂದ್ರನು ಸುಡುಮಣ್ಣನ್ನು ಸುರಿಸಲಿ, ಅಲ್ಲಿರುವ ಸಮಸ್ತ ಜೀವರಾಶಿಯೂ ಅದರಲ್ಲಿ ಸುಟ್ಟು ಹೋಗಲಿ ಎಂದು ಶಪಿಸಿದರು. ಆಶ್ರಮವಾಸಿಗಳೆಲ್ಲರೂ ದಂಡನ ರಾಜ್ಯದ ಹೊರಗೆ ಹೋಗಿ ನೆಲೆಸಿದರು. ಶುಕ್ರಾಚಾರ್ಯರು ಮಗಳನ್ನು ಕುರಿತು, ನೀನು ತಪಸ್ಸನ್ನಾಚರಿಸುತ್ತಾ ಈ ಸರಸ್ಸಿನ ಬಳಿಯಲ್ಲಿಯೇ ಇದ್ದು ಒಳ್ಳೆಯ ಕಾಲವನ್ನು ನಿರೀಕ್ಷಿಸುತ್ತಿರು. ನಿನ್ನ ಸಮೀಪದಲ್ಲಿ ಸುಡುಮಣ್ಣಿನಿಂದ ತೊಂದರೆಯಾಗದು ಎಂದರು. ಅವರು ಹೇಳಿದಂತೆ ದಂಡರಾಜನ ರಾಜ್ಯವೆಲ್ಲವೂ ಸುಟ್ಟುಹೋಯಿತು. ಶ್ರೀರಾಮ, ಈ ದಂಡಕಾರಣ್ಯವೇ ಹಿಂದೆ ಆ ದಂಡನ ರಾಜ್ಯವಾಗಿತ್ತು. ಕಾಲಕ್ರಮದಲ್ಲಿ ತಾಪಸರು ಇಲ್ಲಿ ಬಂದು ನೆಲೆಸಿದ ಮೇಲೆ ಅದು ಜನಸ್ಥಾನವೆಂಬ ಹೆಸರನ್ನು ಪಡೆಯಿತು ಎಂದು ಹೇಳಿದರು. ಆ ರಾತ್ರಿ ಅಲ್ಲಿಯೇ ಉಳಿದ ಶ್ರೀರಾಮನು ಬೆಳಗಾಗುತ್ತಲೂ ಅಗಸ್ತ್ಯರಿದ್ದಲ್ಲಿಗೆ ಹೋಗಿ, ಮಹಾತ್ಮರೇ, ನಾನು ರಾಜಧಾನಿಗೆ ಹೋಗಲು ಅಪ್ಪಣೆ ಕೊಡಬೇಕು. ತಮ್ಮ ಅನುಗ್ರಹ ನನ್ನ ಮೇಲಿರಲಿ. ನಾನು ಮತ್ತೆ ಇಲ್ಲಿಗೆ ಬಂದು ತಮ್ಮ ದರ್ಶನ ಪಡೆದು ಪುನೀತನಾಗುವೆನು ಎನ್ನಲು ಅಗಸ್ತ್ಯರು, ರಘುನಂದನ, ನಿನ್ನ ವಿನಯದ ಮಾತು ವಿಸ್ಮಯಕರವಾಗಿದೆ. ಸರ್ವಭೂತಗಳನ್ನೂ ಪಾವನಗೊಳಿಸುವವನು ನೀನೇ. ಕ್ಷಣಕಾಲ ನಿನ್ನನ್ನು ನೋಡಿದವರೂ ಸ್ವರ್ಗವನ್ನು ಪಡೆಯುವರು. ಧರ್ಮದಿಂದ ರಾಜ್ಯವಾಳು, ಜಗತ್ತಿಗೆ ನೀನೇ ಗತಿ ಎಂದರು. ರಾಮನು ಅವರನ್ನು ವಂದಿಸಿ ಅಲ್ಲಿಂದ ಹೊರಟನು. ಅಯೋಧ್ಯೆಗೆ ಬರುತ್ತಲೂ ಪುಷ್ಪಕ ವಿಮಾನವನ್ನು ಕಳುಹಿಸಿಬಿಟ್ಟನು. ದ್ವಾರಪಾಲಕನಿಗೆ ಹೇಳಿ ಭರತ ಲಕ್ಷ್ಮಣರನ್ನು ಕರೆಸಿಕೊಂಡನು. ಶ್ರೀರಾಮನು ತಮ್ಮಂದಿರನ್ನು ಆಲಂಗಿಸಿಕೊಂಡು, ನಾನೆಂದುಕೊಂಡಂತೆ ಆ ಬ್ರಾಹ್ಮಣನ ಮಗನಾದ ಬಾಲಕನನ್ನು ಬದುಕಿಸಿದ್ದಾಯಿತು.
ನನಗೀಗ ನಿಮ್ಮ ನೆರವಿನೊಂದಿಗೆ ರಾಜಧರ್ಮಕ್ಕೆ ಮರ್ಯಾದಾ ಸ್ವರೂಪವಾದ ರಾಜಸೂಯ ಯಾಗವನ್ನು ಮಾಡಬೇಕೆಂದು ಮನಸ್ಸಾಗಿದೆ. ನಿಮ್ಮ ಮತವೇನೆಂದು ಹೇಳಿರಿ ಎನ್ನಲು ಭರತನು ಕೈಮುಗಿದುಕೊಂಡು, ಮಹಾಬಾಹು, ಧರ್ಮ ನಿನ್ನಲ್ಲಿ ನೆಲೆಸಿದೆ, ಪೃಥ್ವಿ ಅಧೀನವಾಗಿದೆ, ಕೀರ್ತಿ ಸ್ಥಿರವಾಗಿದೆ, ರಾಜರೆಲ್ಲರೂ ನಿನ್ನನ್ನು ಗೌರವಿಸುತ್ತಿದ್ದಾರೆ, ಪ್ರಜೆಗಳು ನಿನ್ನನ್ನು ತಂದೆಯಂತೆ ಕಾಣುತ್ತಿದ್ದಾರೆ, ಸಕಲ ಪ್ರಾಣಿಗಳಿಗೂ ನೀನೇ ಗತಿಯಾಗಿರುವೆ. ಹೀಗಿರುವಾಗ ರಾಜವಂಶಗಳ ವಿನಾಶಕ್ಕೆ ಕಾರಣವಾಗಬಹುದಾದ ರಾಜಸೂಯವನ್ನೇಕೆ ಮಾಡಲಿಚ್ಛಿಸುವೆ ಎಂದು ವಿನಂತಿಸಿದನು. ಶ್ರೀರಾಮನು, ಭರತ, ನೀನು ಹೇಳಿದ್ದು ಸರಿ. ನಾನು ರಾಜಸೂಯಯಾಗದ ಇಚ್ಛೆಯನ್ನು ಬಿಟ್ಟೆನು. ಲೋಕಕ್ಕೆ ಹಿಂಸೆಯಾಗುವ ಕಾರ್ಯವನ್ನು ಮಾಡುವುದಿಲ್ಲ. ಶುಭವಾಕ್ಯವನ್ನು ಕಿರಿಯರು ಹೇಳಿದರೂ ಕೇಳಬೇಕು ಎಂದನು. ಲಕ್ಷ್ಮಣನು, ಅಣ್ಣ, ಸರ್ವಪಾಪ ಪರಿಹಾರಕವಾದ ಅಶ್ವಮೇಧ ಯಾಗವನ್ನೇಕೆ ಮಾಡಬಾರದು? ಹಿಂದೆ ವೃತ್ರಾಸುರನನ್ನು ಕೊಂದು ಬ್ರಹ್ಮಹತ್ಯಾ ದೋಷಕ್ಕೆ ಒಳಗಾದ ಇಂದ್ರನು ಅಶ್ವಮೇಧದಿಂದ ಪರಿಶುದ್ಧನಾದನಲ್ಲವೇ? ದೇವಾಸುರರು ಸ್ನೇಹದಿಂದಿದ್ದ ಕಾಲದಲ್ಲಿ ವೃತ್ರನೆಂಬ ಮಹಾದೈತ್ಯನು ಧರ್ಮದಿಂದ ಈ ಪೃಥ್ವಿಯನ್ನು ಆಳುತ್ತಿದ್ದನು. ಆತನಿಗೆ ತಪಸ್ಸನ್ನು ಆಚರಿಸಬೇಕೆಂಬ ಮನಸ್ಸಾಗಲು ತನ್ನ ಮಗನಿಗೆ ರಾಜ್ಯವನ್ನು ಕೊಟ್ಟು ಘೋರ ತಪಸ್ಸನ್ನು ಮಾಡತೊಡಗಿದನು. ದೇವತೆಗಳಿಗೂ ಅದು ತಾಪದಾಯಕವಾಗಲು ಅವರು ಇಂದ್ರನನ್ನು ಮುಂದಿಟ್ಟುಕೊಂಡು ವಿಷ್ಣುವಿನ ಬಳಿಗೆ ಹೋಗಿ ವೃತ್ರನನ್ನು ಸಂಹರಿಸಬೇಕೆಂದು ಬೇಡಿಕೊಂಡರು. ಆಗ ವಿಷ್ಣುವು, ದೇವತೆಗಳೇ, ವೃತ್ರನಿಗೆ ನಾನು ಈಗಾಗಲೇ ಸ್ನೇಹಹಸ್ತವನ್ನು ನೀಡಿದ್ದೇನೆ. ಆದ್ದರಿಂದ ನಾನು ಅವನನ್ನು ಕೊಲ್ಲಲಾರೆ. ಒಂದು ಉಪಾಯ ಮಾಡೋಣ. ನನ್ನ ತೇಜಸ್ಸನ್ನು ಮೂರು ಅಂಶಗಳಾಗಿ ಮಾಡುತ್ತೇನೆ. ಮೊದಲನೆಯ ಅಂಶವು ಇಂದ್ರನನ್ನು, ಎರಡನೆಯ ಅಂಶವು ವಜ್ರಾಯುಧವನ್ನು, ಮೂರನೆಯ ಅಂಶವು ಭೂಮಿಯನ್ನು ಸೇರಲಿ. ಆಗ ಇಂದ್ರನಿಗೆ ವೃತ್ರನನ್ನು ಕೊಲ್ಲಲು ಸಾಧ್ಯವಾಗುವುದು ಎಂದನು. ಹಾಗೆಯೇ ಆಗಲೆಂದು ಇಂದ್ರಾದಿಗಳು ವೃತ್ರನು ತಪಸ್ಸು ಮಾಡುತ್ತಿದ್ದಲ್ಲಿಗೆ ಹೋದರು. ತಪೋಬಲದಿಂದ ಮೂರು ಲೋಕಗಳನ್ನೂ ಕುಡಿದು ಬಿಡುವನೋ ಎಂಬಂತಿದ್ದ ವೃತ್ರನನ್ನು ನೋಡಿ ದೇವತೆಗಳು ಹೆದರಿದರು. ಅಷ್ಟರಲ್ಲಿ ಇಂದ್ರನು ತನ್ನ ವಜ್ರಾಯುಧದಿಂದ ಅವನನ್ನು ಹೊಡೆಯಲು ವೃತ್ರನ ಶಿರಸ್ಸು ಕತ್ತರಿಸಿ ಬಿದ್ದಿತು. ಈ ಪಾಪಕ್ಕೆ ಹೆದರಿದ ಇಂದ್ರನು ಜಗತ್ತಿನ ತುದಿಯವರೆಗೂ ಓಡಿಹೋದರೂ ಬ್ರಹ್ಮಹತ್ಯೆಯು ಅವನನ್ನು ಹಿಂಬಾಲಿಸಿ ಹಿಡಿದು ಬಿಟ್ಟಿತು. ದುಃಖಕ್ಕೊಳಗಾದ ಇಂದ್ರನು ಕಾಣೆಯಾದನು.
ಆಗ ದೇವತೆಗಳು ಇಂದ್ರನನ್ನು ಬ್ರಹ್ಮಹತ್ಯೆಯಿಂದ ಬಿಡಿಸುವಂತೆ ಮತ್ತೊಮ್ಮೆ ವಿಷ್ಣುವನ್ನು ಪ್ರಾರ್ಥಿಸಿದರು. ಆಗ ವಿಷ್ಣುವು, ಇಂದ್ರನು ಅಶ್ವಮೇಧ ಯಾಗದಿಂದ ನನ್ನನ್ನು ಅರ್ಚಿಸಲಿ, ನಾನು ಅವನ ಬ್ರಹ್ಮಹತ್ಯಾ ದೋಷವನ್ನು ಪರಿಹರಿಸುವೆನು ಎನ್ನಲು ಎಲ್ಲರೂ ಸೇರಿ ಬೃಹಸ್ಪತಿಯ ಪೌರೋಹಿತ್ಯದಲ್ಲಿ ಇಂದ್ರನಿದ್ದಲ್ಲಿಗೆ ಹೋಗಿ ಅವನ ನೇತೃತ್ವದಲ್ಲಿ ಅಶ್ವಮೇಧ ಯಾಗವನ್ನು ನಡೆಸಿದರು. ಆಗ ಬ್ರಹ್ಮಹತ್ಯೆಯು ಇಂದ್ರನನ್ನು ಬಿಟ್ಟು ಹೊರಬಂದು ದೇವತೆಗಳ ಪ್ರಾರ್ಥನೆಯಂತೆ ನಾಲ್ಕು ಭಾಗಗಳಾಗಿ ಒಡೆಯಿತು. ಮೊದಲನೆಯ ಭಾಗವು ಮಳೆಗಾಲದ ನಾಲ್ಕು ತಿಂಗಳು ನೆರೆ ಬಂದ ನದಿಗಳಲ್ಲಿಯೂ, ಎರಡನೆಯದು ಭೂಮಿಯಲ್ಲಿ ಮರಳುಗಾಡಿನ ರೂಪದಲ್ಲೂ, ಮೂರನೆಯದು ಸ್ತ್ರೀಯರಲ್ಲಿ ರಜೋದೋಷ ರೂಪವಾಗಿಯೂ, ನಾಲ್ಕನೆಯದು ದೋಷರಹಿತರಾದ ಬ್ರಾಹ್ಮಣರನ್ನು ಮೋಸದಿಂದ ಹಿಂಸಿಸುವವರಲ್ಲಿಯೂ ನೆಲೆಸಿತು. ಇಂದ್ರನು ಪರಿಶುದ್ಧನಾಗಿ ತನ್ನ ಸ್ಥಾನಕ್ಕೆ ಹಿಂದಿರುಗಿ ಹೋದನು. ಆದ್ದರಿಂದ ಮಹಾರಾಜ, ನೀನು ಅಶ್ವಮೇಧವನ್ನು ಮಾಡು ಎಂದನು. ಲಕ್ಷ್ಮಣನ ಮಾತನ್ನು ಕೇಳಿ ಶ್ರೀರಾಮನು, ನೀನು ಹೇಳುವುದು ಸರಿ. ಹಿಂದೆ ಕರ್ದಮ ಪ್ರಜಾಪತಿಯ ಪುತ್ರನಾದ ಇಲನೆಂಬುವನು ಬಾಹ್ಲೀಕ ದೇಶಕ್ಕೆ ರಾಜನಾಗಿದ್ದನು. ಧರ್ಮ ಪರಾಕ್ರಮ ಬುದ್ಧಿಗಳಲ್ಲಿ ಧೀರೋದಾತ್ತನಾಗಿದ್ದ ಅವನು ಒಮ್ಮೆ ಪರಿವಾರ ಸಮೇತನಾಗಿ ಬೇಟೆಗೆ ಹೋದನು. ಪ್ರಾಣಿಗಳನ್ನು ಕೊಲ್ಲುತ್ತಾ ಅವನು ಕುಮಾರಸ್ವಾಮಿಯು ಜನಿಸಿದ ಸ್ಥಳಕ್ಕೆ ಹೋದನು. ಅಲ್ಲಿ ಶಿವನು ತನ್ನ ಅನುಚರರೊಂದಿಗೆ ಪಾರ್ವತಿಯೊಡನೆ ವಿಹರಿಸುತ್ತಿದ್ದನು. ಅವಳನ್ನು ನಲಿಸುವುದಕ್ಕೆಂದು ಸ್ತ್ರೀ ರೂಪವನ್ನು ತಳೆದಿದ್ದನು. ಅವನಂತೆಯೇ ಅಲ್ಲಿನ ಪ್ರಾಣಿ ಪಕ್ಷಿಗಳೂ ವೃಕ್ಷಗಳೂ ಸ್ತ್ರೀಲಿಂಗಮಯವಾಗಿದ್ದವು. ಆಗ ಅಲ್ಲಿಗೆ ಬೇಟೆಯಾಡುತ್ತಾ ಬಂದ ಇಲನು ಆಶ್ಚರ್ಯಕರವಾಗಿ ತಾನೂ ಹೆಣ್ಣಾಗಿ ಬಿಟ್ಟನು. ಪರಿವಾರದವರೂ ಹೆಣ್ಣಾಗಿ ಬಿಟ್ಟಿದ್ದರು. ಭಯಗೊಂಡ ಇಲನು ಪಾರ್ವತಿ ಪರಮೇಶ್ವರರನ್ನು ಶರಣು ಹೋದನು. ಶಿವನು ಪುರುಷತ್ವವೊಂದನ್ನು ಬಿಟ್ಟು ಯಾವ ವರವನ್ನಾದರೂ ಕೇಳು, ಕೊಡುತ್ತೇನೆ ಎಂದನು. ಆದರೆ ಪಾರ್ವತಿಯು, ನೀನು ಒಂದು ತಿಂಗಳು ಪುರುಷನಾಗಿಯೂ ಒಂದು ತಿಂಗಳು ಸ್ತ್ರೀಯಾಗಿಯೂ ಇರು. ಪುರುಷನಾಗಿರುವಾಗ ಸ್ತ್ರೀತ್ವದ ಸ್ಮರಣೆಯು, ಸ್ತ್ರೀಯಾಗಿರುವಾಗ ಪುರುಷತ್ವದ ಸ್ಮರಣೆಯು ನಿನಗೆ ಇಲ್ಲದಿರಲಿ ಎಂಬ ಶುಭವಾಕ್ಯವನ್ನು ಆಡಿದಳು. ಹೀಗೆ ಆ ರಾಜನು ಪುರುಷನೂ ಸ್ತ್ರೀಯೂ ಆಗಿದ್ದುಕೊಂಡು ಸಂಚರಿಸುತ್ತಿದ್ದನು ಎಂದು ಇಲ ರಾಜನ ಕಥೆಯನ್ನು ಹೇಳಿದನು. ಲಕ್ಷ್ಮಣನೂ ಭರತನೂ ಅಚ್ಚರಿಗೊಂಡು, ಅಣ್ಣ, ಕಷ್ಟಕ್ಕೆ ಸಿಕ್ಕಿದ ಆ ಇಲ ರಾಜನು ಹೆಣ್ಣಾದಾಗ ಹೇಗೆ ನಡೆದುಕೊಂಡನು, ಗಂಡಾದಾಗ ಹೇಗೆ ನಡೆದುಕೊಂಡನು ಎಂದು ಕೇಳಲು ಶ್ರೀರಾಮನು ಮೊದಲನೆಯ ತಿಂಗಳಲ್ಲಿ ಅವನು ಸುಂದರ ಸ್ತ್ರೀಯಾಗಿ ಸ್ತ್ರೀಯರಾಗಿದ್ದ ತನ್ನ ಅನುಚರರೊಡನೆ ಆ ಅರಣ್ಯದಲ್ಲಿ ವಿಹರಿಸುತ್ತಿದ್ದನು. ಆ ಇಲೆಯು ವನಮಧ್ಯದಲ್ಲಿ ಒಂದು ಮನೋಹರವಾದ ಸರೋವರವನ್ನು ಕಂಡಳು. ಅದರ ನಡುವೆ ಚಂದ್ರಪುತ್ರನಾದ ಬುಧನು ತಪಸ್ಸು ಮಾಡುತ್ತಿದ್ದನು. ಜಲಕ್ರೀಡೆ ಆಡುತ್ತಿದ್ದ ಈ ಇಲೆಯನ್ನು ಕಂಡು ಅವನು ಮೋಹಪರವಶನಾದನು. ಆವರ್ತಿನಿ ಎಂಬ ಮಂತ್ರವಿದ್ಯೆಯಿಂದ ಅವಳ ಪೂರ್ವವೃತ್ತಾಂತವನ್ನು ತಿಳಿದ ಅವನು ಸಹಚರಿಯರಾದ ಆ ಸ್ತ್ರೀಯರಿಗೆ, ನೀವು ಕಿನ್ನರಿಯರಾಗಿ ಕಿಂಪುರುಷರನ್ನು ಪತಿಗಳನ್ನಾಗಿ ಪಡೆದು ಪರ್ವತ ಪ್ರದೇಶಗಳಲ್ಲಿ ವಾಸಿಸಿರಿ ಎಂದು ಹೇಳಿದನು. ಆ ಸ್ತ್ರೀಯರೆಲ್ಲರೂ ಕಿನ್ನರಿಯರಾಗಿ ಹೊರಟು ಹೋದ ಮೇಲೆ ಇಲೆಯ ಒಪ್ಪಿಗೆಯಿಂದ ಅವಳೊಡನೆ ರಮಿಸುತ್ತಿದ್ದನು. ಒಂದು ತಿಂಗಳಾಗುತ್ತಲೂ ಇಲನು ಪುರುಷನಾಗಿ ಎಚ್ಚೆತ್ತನು. ಆಗ ತಪೋಮಗ್ನನಾಗಿದ್ದ ಬುಧನನ್ನು ಕಂಡು, ಭಗವನ್, ನಾನು ಅನುಚರರೊಡನೆ ಇಲ್ಲಿಗೆ ಬಂದಿದ್ದೆನು. ಈಗ ಅವರು ಕಾಣೆಯಾಗಿರುವರು. ಅವರೆಲ್ಲ ಎಲ್ಲಿ ಹೋದರು ಎಂದು ಕೇಳಿದನು. ಎಲ್ಲವನ್ನೂ ಮರೆತಿದ್ದ ಇಲನನ್ನು ಸಂತೈಸುತ್ತಾ ಬುಧನು, ಅವರೆಲ್ಲರೂ ಭೀಕರವಾದ ಕಲ್ಲು ಮಳೆಗೆ ಸಿಕ್ಕಿ ಹತರಾದರು. ಆ ಮಳೆಗೆ ಹೆದರಿ ನೀನು ಈ ಆಶ್ರಮದಲ್ಲಿ ಮಲಗಿದ್ದೆ. ಭಯಪಡಬೇಡ. ಒಂದು ವರ್ಷದವರೆಗೆ ನೀನು ಇಲ್ಲಿದ್ದರೆ ನಿನಗೆ ಹಿತವನ್ನು ಮಾಡುವೆನು ಎಂದನು. ಅಂತೆಯೇ ಇಲನು ಅಲ್ಲಿಯೇ ಉಳಿದು ಒಂದು ತಿಂಗಳು ಪುರುಷನಾಗಿ ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಇನ್ನೊಂದು ತಿಂಗಳು ಸ್ತ್ರೀಯಾಗಿ ಬುಧನೊಡನೆ ಕ್ರೀಡಿಸುತ್ತಿದ್ದನು. ನವಮಾಸಗಳು ಕಳೆಯಲು ಇಲೆಯು ಬುಧನಿಂದ ಪುರೂರವನೆಂಬ ಪುತ್ರನನ್ನು ಪಡೆದಳು. ಇಲನು ಪುರುಷನಾದ ಸಮಯದಲ್ಲಿ ಬುಧನು ಸಂವರ್ತ, ಚ್ಯವನ, ಅರಿಷ್ಟನೇಮಿ, ಪ್ರಮೋದನ, ದುರ್ವಾಸ ಎಂಬ ಮಹರ್ಷಿಗಳನ್ನು ಕರೆಸಿ ಇಲನ ಶ್ರೇಯಸ್ಸಿಗಾಗಿ ಏನು ಮಾಡಬಹುದೆಂದು ಚರ್ಚಿಸತೊಡಗಿದನು. ಅಷ್ಟರಲ್ಲಿ ಕರ್ದಮ ಪ್ರಜಾಪತಿಯು ಪುಲಸ್ತ್ಯ, ಕ್ರತು, ವಷಟ್ಕಾರ, ಓಂಕಾರರೊಡನೆ ಅಲ್ಲಿಗೆ ಬಂದು ಅವರನ್ನು ಕೂಡಿಕೊಂಡನು. ಕರ್ದಮನು, ಬ್ರಾಹ್ಮಣರೇ, ಇಲನಿಗೆ ಶಿವನ ಹೊರತಾಗಿ ಬೇರೆ ಚಿಕಿತ್ಸೆ ಇಲ್ಲ. ಅಶ್ವಮೇಧಕ್ಕಿಂತ ಉತ್ತಮವಾದ ಯಜ್ಞವಿಲ್ಲ. ಆದ್ದರಿಂದ ನಾವು ಅಶ್ವಮೇಧವನ್ನು ಇಲರಾಜನಿಗಾಗಿ ಆಚರಿಸೋಣ ಎಂದು ನುಡಿದನು. ಅಂತೆಯೇ ಅಶ್ವಮೇಧ ಯಾಗವು ನಡೆಯಿತು. ಯಾಗದಿಂದ ಸಂತೃಪ್ತನಾದ ರುದ್ರನು ಪ್ರತ್ಯಕ್ಷನಾಗಿ ಏನು ಬೇಕೆಂದು ಕೇಳಿದನು. ಆಗ ಅವರೆಲ್ಲರೂ ಇಲನಿಗೆ ಪುರುಷತ್ವವು ಸ್ಥಿರವಾಗಲಿ ಎಂದು ಪ್ರಾರ್ಥಿಸಿದರು. ಶಿವನ ಅನುಗ್ರಹದಿಂದ ಪುರುಷತ್ವವನ್ನು ಪಡೆದ ಇಲನು ಬಾಹ್ಲೀಕ ದೇಶವನ್ನು ತನ್ನ ಮಗ ಶಶಿಬಿಂದುವಿಗೆ ಬಿಟ್ಟುಕೊಟ್ಟು ಮಧ್ಯದೇಶದಲ್ಲಿ ಪ್ರತಿಷ್ಠಾನವೆಂಬ ನಗರವನ್ನು ಕಟ್ಟಿ ಅಲ್ಲಿ ನೆಲೆಸಿದನು. ಅಲ್ಲಿಯೇ ಅವನು ಮರಣ ಹೊಂದಿ ಬ್ರಹ್ಮಲೋಕವನ್ನು ಪಡೆಯಲು ಅವನ ಮಗ ಪುರೂರವನು ಪ್ರತಿಷ್ಠಾನ ನಗರದಲ್ಲಿ ರಾಜ್ಯವಾಳತೊಡಗಿದನು. ಹೀಗೆ ಅಶ್ವಮೇಧದಿಂದಾಗಿ ಸ್ತ್ರೀಯಾಗಿದ್ದವನು ಪುರುಷತ್ವವನ್ನು ಪಡೆದನಲ್ಲದೆ ದುರ್ಲಭವಾದ ಬ್ರಹ್ಮಲೋಕವೂ ಅವನಿಗೆ ದೊರೆಯಿತು ಎಂದು ಲಕ್ಷ್ಮಣನ ಮಾತನ್ನು ಸಮರ್ಥಿಸಿದನು.